ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರ ತಾಯಿ ಗೌರಮ್ಮ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಸರ್ಕಾರ ಕೂಡಲೇ ನನ್ನ ಮಗನನ್ನ ಬಂಧನದಿಂದ ಬಿಡದಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಮನೆಯ ಮುಂದೆ ಉಪವಾಸ ಸತ್ಯಾಗ್ರಹ ಮಾಡುತ್ತಾ ಪ್ರಾಣ ಬಿಡುತ್ತೇನೆ. ನನ್ನ ಮಗ ಕನ್ನಡ ಭಾಷೆಗೆ, ಕನ್ನಡ ನಾಡಿಗೆ ಹೋರಾಟ ಮಾಡುವುದೇ ತಪ್ಪ? ಅವನನ್ನ ಕರೆದುಕೊಂಡು ಹೋಗಿ ಬಂಧನದಲ್ಲಿ ಇಟ್ಟಿದ್ದೀರಾ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ ಎಂದು ರಾಜ್ಯ ಸರ್ಕಾರಕ್ಕೆ ಬೈದಿದ್ದಾರೆ. ನಾಳೆವರೆಗೂ ಕಾಯ್ತೇನೆ, ನಂತರ ನೋಡಿ, ಏನೇ ಆದ್ರೂ ಅದಕ್ಕೆ ಸರ್ಕಾರವೇ ಹೊಣೆ. ನನ್ನ ಮಗ ಮನೆಗೆ ಬರುವವರೆಗೂ ಅನ್ನ ನೀರು ಏನನ್ನೂ ಕೂಡ ಮುಟ್ಟೋದಿಲ್ಲ ಎಂದು ತಾಯಿ ಗೌರಮ್ಮ ಶಪಥ ಮಾಡಿದ್ದಾರೆ.
ಏನಪ್ಪ ಸಿದ್ದರಾಮಯ್ಯ, ನನ್ನ ಮಗ ಮಾಡಿದ್ ಏನ್ ತಪ್ಪು? ಶಿವಕುಮಾರ್, ನೀವು ಈ ತರ ಮಾಡ್ತಿರಲ್ಲ. ನಮ್ಮ ಮಗ ಹೋಗಿರೋದಕ್ಕೋಸ್ಕರ ನಾವ್ ಇಷ್ಟು ಫೀಲಿಂಗ್ ಆಗಿದ್ದು ನಾವು ಏನು ಮಾತಾಡಕ್ಕೂ ಸದ ನಮಗೆ ಗೊತ್ತೇ ಅಲ್ವಲ್ಲ. ನನ್ನ ಮಗ ಅಷ್ಟು ಕಷ್ಟದೇ ಓಡಾಡ್ತಿದ್ದಾನೆ ಹೋರಾಡ್ತಿದ್ದಾನೆ. ಕರ್ನಾ ನಿಮ್ಮ ಸಂಘ ಕರ್ನಾಟಕಕ್ಕಾಗಿ ಎಷ್ಟು ಹೋರಾಡ್ತಿದ್ದಾನೆ ನನ್ನ ಮಗ, ನಿಮ್ಗೆ ಅಷ್ಟು ಅರಿವಿಲ್ವೇ? ನಿಮಗೆ ನಾಚಿಕಾಗಲ್ವಾ? ಈ ತರ ನನ್ನ ಮಗನ್ ತಾಂಡಾಗ ಹಾಕಿದ್ರಲ್ಲ. ನನ್ ಮಗ ಕನ್ನಡ ಕನ್ನಡ ಅಂತ ಎಷ್ಟು ಹೋರಾಡಿ ಇದ್ ಮಾಡ್ತಾನೆ, ಇಷ್ಟು ಜನಕ್ಕೋಸ್ಕರ ಸಾಯ್ತಾನೆ. ನಿಮ್ಗೇನ್ ಮರ್ಯಾದೆ ಇಲ್ವಾ? ನೀವು ಮರ್ಯಾದೆ ನನ್ ಮಗನ್ ಬಿಡ್ಲಿಲ್ಲ ಅಂದ್ರೆ ನಾನ್ ಮಾತ್ರ ಸೊ ಅನ್ನ ನೀರು ಬಿಟ್ಟು ಸಾಯ್ತೀನಿ. ಅವಾಗ ಗೌಡನ ಫ್ಯಾಮಿಲಿ ಏನಾಯ್ತು ಅಂತ ನೀನ್ ನೋಡುವಂತಿ ನೋಡಿ, ನಿನಗ್ ಮನೆ ಬಾಕ್ಲಿ ಬಂದು ಸತ್ಯಾಗ್ರಹ ಮಾಡ್ತೀವಿ, ಊಟ ಇಲ್ದಲೆ ಸಾಯ್ತೀವಿ. ಅದಕ್ಕೋಸ್ಕರ ನನ್ನ ಮಗನ್ನ ಖಂಡಿತ ನೀವು ಬಿಡ್ಬೇಕು ಅಂತ ನಾನ್ ಕೇಳ್ಕೊತಿದ್ದೀನಿ. ಸಂಕಟದಿದ್ದಾನೆ, ನಾವ್ ಆ ಒಂದ್ ಸಂಕಟ ನಾವ್ ನೋಡಕ್ ಆಗಲ್ಲ. ತಗೊಂಡೋಗಿದ್ದ ಅವ್ನ ಹೆಂಡತಿ, ನನ್ನ ತಂಗಿ ಮಗಳು ತಗೊಂಡೋಗಿದ್ದ ಊಟನೂ ಸತ ಕೊಟ್ಟಿಲ್ಲ, ಮಾತ್ರ ಕೊಟ್ಟಿಲ್ಲ. ನನ್ನ ಮಗ ಏನ್ರ ಹೆಚ್ಚು ಕಮ್ಮಿ ಆದ ಅಂದ್ರೆ ನಿಮ್ಗೆ ಏನು ಆಗತ್ತೆ ಶಿಕ್ಷೆ ಇಲ್ಲ. ನಿಮ್ ಮನೆ ಬಾಕ್ಲಿ ಬಂದು ಏನ್ ಮಾಡ್ತೀವಿ ಅನ್ನೋದು ನಿಮ್ಗೆ ಅರಿವಿರ್ಲಿ, ಮರ್ಯಾದೆ ಇರ್ಲಿ. ಮರ್ಯಾದೆ ಮಾತಾಡ್ತಿದೀನಿ, ಆ ಮರ್ಯಾದೆ ನೀವು ಉಳಿಸ್ಕೋಬೇಕು ಅಂದ್ರೆ ನನ್ನ ಮಗನ್ ಬೇಗ ನೀವು ಬಿಡ್ಬೇಕು, ಬಿಡುಗಡೆ ಮಾಡ್ಬೇಕು. ಬೇಡಪ್ಪ, ಊರ್ ದನಕ ದೊಡ್ಡ ಬರ ನಿಲ್ಸ್ಕೊಬೇಡ, ನೆಮ್ಮದಿಯಾಗಿ ನಿನ್ನ ಆರೋಗ್ಯ ಕಾಪಾಡ್ಕೋ, ನೀನ್ ಚೆನ್ನಾಗಿರಪ್ಪ ಅಂತ ಹೇಳಿದ್ರು ಕೂಡ ಕನ್ನಡಕ್ಕೋಸ್ಕರ ನನ್ನ ಮಗ ಇಷ್ಟು ಹೋರಾಡಿದ್ದಕ್ಕೆ ಇಂಥ ಬಹುಮಾನ ನೀವು ಕೊಟ್ಟಿದ್ದೀರಾ. ಮರ್ಯಾದೆಯಿಂದ ನನ್ನ ಮಗನ್ನ ಬಿಡುಗಡೆ ಮಾಡ್ಲಿಲ್ಲ ಇವತ್ತು ನಾಳೆ ಅಂದ್ರೆ ನಾವು ಅನ್ನ ನೀರು ಬಿಟ್ಟು ನಿನ್ ಮನೆ ಬಾಗ್ಲಿಗೆ ಬಂದು ಸಾಯ್ತೀವಿ. ಏನಪ್ಪ ಕನ್ನಡಿಗರು ನಮ್ಮ ಮಗನಿಗೆ ಕೊಟ್ಟಂತ ಬಹುಮಾನ, ನಿಮ್ಗೋಸ್ಕರ ಹೋರಾಡಿ ನನ್ ಮಗ ಇಷ್ಟೆಲ್ಲ ಮಾಡ್ಬೇಕಾರೆ ನೀವೇನ್ ಬಹುಮಾನ ಕೊಟ್ರಿ? ನನ್ ಮಗನಿಗೆ ಊಟ ನೀರು ಇಲ್ದೆ ಮಾತ್ರೆ ಇಲ್ದರೆ ಜೈಲೊಳಗ್ ನನ್ ಮಗ ಒಂದ್ ದಿವ್ಸ ಒಂದ್ ರಾತ್ರಿ ಎಲ್ಲ ಊಟ ಇಲ್ದ್ರೆ ಕೊರಗ್ತಿದಾನಲ್ಲ, ಎತ್ಕೊಂಡು ನನಗೆ ಎಷ್ಟು ಸಂಕಟ ಆಗುತ್ತೆ, ನಿಮ್ಗೆ ಅರಿವಾಗಲ್ವಾ? ಬೇಗ ನೀವು ಹೋರಾಡಿ ನನ್ ಮಗನ ಬಿಡಿಸಿ ಈಚೆಗೆ ತಗೊಂಬನ್ನಿ. ನನ್ ಮಗ ಬರೋವರೆಗೂ ನಾವು ಅನ್ನ ನೀರು ಏನು ತಿನ್ನಲ್ಲ. ನೀವು ಬೇಗ ಮಾಡ್ಬೇಕು, ಅದ್ ಮಾಡ್ತೀರಾ ಅಂತ ನಾನ್ ನಂಬಿದೀನಿ. ನೀವು ಕನ್ನಡಿಗರು ಅದಕ್ಕೆ ಸೇರಿ ನೀವು ಹೋರಾಡಿ ನೀವು ನನ್ ಮಗನ ಈಚೆಗೆ ತಗೊಂಬನ್ನಿ. ನನ್ ಮಗ ಏನು ದರೋಡಿ ಮಾಡಿದ್ನ ಇಲ್ಲ ಕಳ್ತನ ಮಾಡಿದ್ನ? ನನ್ ಮಗ ಕನ್ನಡ ಕನ್ನಡ ಅಂತ ಹೋರಾಡಿದ್ದಕ್ಕೆ ನನ್ ಮಗನಿಗೆ ಕೊಟ್ಟ ಬಹುಮಾನ ಭಾರಿ ದೊಡ್ಡದಾಗೈತೆ ಬಿಡಪ್ಪ, ಸಾಕು ಶಿವಕುಮಾರ್.